PUBLIC FIRST Kannada ಸುದ್ದಿವಾಹಿನಿಗೆ ಸ್ವಾಗತ. ಭೀಕರ ರಸ್ತೆ ಅಪಘಾತ, ಗರ್ಭಿಣಿ ಮಹಿಳೆ ಸ್ಥಳದಲ್ಲೇ ಸಾವು. ಬೆಳಗಾವಿ ಜಿಲ್ಲೆ Ramdurg ಪಟ್ಟಣದ ಮಾಜಿ ಶಾಸಕ ಮಹಾದೇವಪ್ಪ ಯಾದವಾಡ್ ಅವರ ಮನೆ ಹತ್ತಿರ ಭೀಕರ ರಸ್ತೆ ಅಪಘಾತವಾಗಿ ಗರ್ಭಿಣಿ ಮಹಿಳೆ ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ನಡೆದಿದೆ. Ramdurg ತಾಲೂಕಿನ ಹಳೆತೊರಗಲ್ ಗ್ರಾಮದ ಚಂದನಗೌಡ ಪಾಟೀಲ್ ಎಂಬುವರ ಹೆಂಡತಿ ಗೀತಾ ಚಂದನಗೌಡ ಪಾಟೀಲ್ ಇಬ್ಬರು ಹಳೆತೊರಗಲ್ನಿಂದ Ramdurg ಪಟ್ಟಣದ ಖಾಸಗಿ ಆಸ್ಪತ್ರೆಯ ಬರುವ ಸಂದರ್ಭದಲ್ಲಿ ಬೈಕ್ ಭೀಕರ ಅಪಘಾತವಾಗಿ ಗೀತಾ ಚಂದನಗೌಡ ಪಾಟೀಲ್ ಇಪ್ಪತ್ತಾರು ವಯಸ್ಸು ಮಹಿಳೆ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ. ಇನ್ನು ಅಪಘಾತ ಸುದ್ದಿ ತಿಳಿದು ತಕ್ಷಣ ರಾಮದುರ್ಗದ ಪಿಎಸ್ಐ ಸವಿತಾ ಮುನ್ಯಾಳ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಚಂದನಗೌಡ ಪಾಟೀಲ್ ತನ್ನ ಎಕ್ಸೆಲ್ ಲೂನ ತೆಗೆದುಕೊಂಡು ಖಾಸಗಿ ಆಸ್ಪತ್ರೆಗೆ ಹೋಗುವಾಗ ಮುನ್ನೋಳಿಯಿಂದ ರಾಮದುರ್ಗಕ್ಕೆ ಬಂದು ಕೆಎಸ್ಆರ್ಟಿಸಿ ಹೊಸ ಬಸ್ ನಿಲ್ದಾಣಕ್ಕೆ ಹೋಗಿತ್ತು. ಅದೇ ವೇಳೆ ಚಂದ್ರಗೌಡ ಪಾಟೀಲ್ ತಮ್ಮ ಸ್ವಂತ ಎಕ್ಸೆಲ್ ಲೂನಾ ಬೈಕ್ ತೆಗೆದುಕೊಂಡು ಬಸ್ ಹಿಂದಿನಿಂದ ಹೋಗಿ ಎಡಭಾಗಕ್ಕೆ ಹೋಗುವ ಸಂದರ್ಭದಲ್ಲಿ ಹೀಗೆ ರಸ್ತೆಯಲ್ಲಿ ಅಪಘಾತವಾಗಿ ಬಿದ್ದಿದ್ದಾನೆ ಎಂಬುದು ಗೊತ್ತಾಗಿಲ್ಲ. ಇನ್ನು ಪೊಲೀಸ್ ತನಿಖೆ ನಂತರ ತಿಳಿಯುತ್ತೆ. Ramdurg ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.